ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಎಲ್ಲರಿಗೂ ಮಹಾನವಮಿ ಮತ್ತು ವಿಜಯದಶಮಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಹೈಯಗ್ರಿವ ಮಾಡ್ತಿದ್ದೀನಿ. ಅದಕ್ಕೇನೇನು ಬೇಕು ಅಂದರೆ, ಕಡಲೆಬೇಳೆ ಒಂದು ಲೋಟ ತೊಗೊಂಡಿದ್ದೀನಿ, ಬೆಲ್ಲ ಒಂದು ಕಾಲು ಲೋಟ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನು ಎರಡು ಎರಡು ಟೇಬಲ್ ಸ್ಪೂನು ಕೊಬ್ಬರಿ ತೊಗೊಂಡಿದ್ದೀನಿ, ಏಲಕ್ಕಿ ಒಂದೆರಡು ತೊಗೊಂಡು ತೊಗೊಂಡಿದ್ದೀನಿ, ಲವಂಗ ಮತ್ತು ಜಾಕಾಯಿ, ತುಪ್ಪ ಮತ್ತು ಗಸಗಸೆ, ಇಲ್ಲಿ ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿ ತೊಗೊಂಡಿದ್ದೀನಿ. ಇವಾಗ ಈ ಕಡಲೆಬೇಳೆನ ನಾನು ನೆನ್ ಇದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಳ್ತೀನಿ. ನೆನೆಸಿಟ್ಕೊಂಡು ಈಗ ಬೆಲ್ಲನ ಒಂದು ಸ್ವಲ್ಪ ಕರಗಿಸ್ಕೊಂಡು ಶೋಧಿಸ್ಕೊತೀನಿ. ಈ ಗಸಗಸೆ ಇವೆಲ್ಲ ನಾನು ಹುರ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಗಸಗಸೆ ಹುರ್ಕೊಂಡಿದ್ದೀನಿ, ದ್ರಾಕ್ ಗೋಡಂಬಿ ಬಾದಾಮಿ ಹುರ್ಕೊಂಡಿದ್ದೀನಿ, ದ್ರಾಕ್ಷಿನೂ ಹುರ್ಕೊಂಡಿದ್ದೀನಿ. ಇವಾಗ ಮಿಕ್ಸಿಗೆ ಗೋಡಂಬಿ, ಬಾದಾಮಿ, ಗಸಗಸೆ, ಕೊಬ್ಬರಿ ಇಷ್ಟನ್ನು ನಾನು ಅದು ಜಾಕಾಯಿ ಹಾಕಿ ಎಲ್ಲದನ್ನು ಹಾಕಿ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇಲ್ಲಿ ನೋಡಿ, ಗೋಡಂಬಿ ಬಾದಾಮಿ ಹಾಕ್ಕೊಂಡಿದ್ದೀನಿ, ಗಸಗಸೆ ಹಾಕ್ಕೊಳ್ತಿದ್ದೀನಿ, ಸರಿ ಕೊಬ್ಬರಿ, ಜಾಕಾಯಿ ಇಷ್ಟನ್ನು ನಾನು ಏಲಕ್ಕಿನೂ ಹಾಕಿ ಮಿಕ್ಸಿಗೆ ಹಾಕ್ಕೊತೀನಿ. ನಾನು ಇವಾಗ ಇದನ್ನು ಮಿಕ್ಸಿ ಮಾಡ್ಕೊತೀನಿ. ನೋಡಿ, ಹೀಗೆ ಫುಲ್ಲು ನುಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡಿದ್ದು ಇದು ನೈಸಾಗಿದೆ. ನಾನು ಡ್ರೈ ಫ್ರೂಟ್ಸ್ನು ಮಿಕ್ಸಿಗೆ ಹಾಕ್ಬಿಡ್ತೀನಿ, ಯಾಕೆಂದರೆ ಎಲ್ರಿಗೂ ತಿನ್ನೋಕ್ಕಾಗುತ್ತಲ್ಲ, ವಯಸ್ಸಾದವ್ರಿಗೆ ಎಲ್ರಿಗೂ, ಅದಕ್ಕೋಸ್ಕರ ಫುಲ್ಲು ಮಿಕ್ಸಿಗೆ ಹಾಕ್ತೀನಿ. ಬೇಕಾದವರು ನೀವು ಹಾಗೆ ಚೆನ್ನಾಗಿ ತುಪ್ಪದಲ್ಲಿ ಬಾಡಿಸ್ಕೊಂಡು ಹಾಕ್ಕೋಬೋದು, ತೊಂದರೆ ಇಲ್ಲ. ಅರ್ಧ ಗಂಟೆ ನೆನೆ ಇಟ್ಟು ಸರಿ ಈ ತೂತು ತಟ್ಟೆನಲ್ಲಿ ಇಟ್ಟು ನಾನು ಬೇಯಿಸ್ಕೊಂಡಿರೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ನೋಡಿ ಹೀಗೆ ಬೇಯುತ್ತೆ. ಇಲ್ಲಿ ಬೆಲ್ಲ ಸ್ವಲ್ಪ ನೀರು ಹಾಕಿ ಬೆಲ್ಲ ಹಾಕಿ ಕರಗಿಸ್ಕೊತಿದ್ದೀನಿ. ಚೆನ್ನಾಗಿ ಕರಗಲಿ, ಪಾಕ ಪಾಕ ಬರೋದು ಬೇಡ, ಕರಗಬೇಕಷ್ಟೆ. ನೋಡಿ, ಬೆಲ್ಲ ಕರಗಿದೆ. ಇವಾಗ ಈ ಕಡಲೆಬೇಳೆ ನಾನು ಬೇಯಿಸ್ಕೊಂಡಿದ್ನಲ್ಲ ತೂತು ತಟ್ಟೆನಲ್ಲಿ, ಸರಿ ಅದನ್ನು ಹಾಕ್ತೀನಿ. ಇದೇನಂತೆ ಅಂದರೆ ನಿಮಗೆ ಈ ಬೆಲ್ಲದ ನೀರಲ್ಲಿ ಕುದಿಬೇಕಂತೆ. ಸೋಂದ ನಾನು ಸೋಂದಾಗ ಹೋದಾಗ ಅಲ್ಲಿ ಕೇಳಿದ್ದೆ ಅವ್ರನ್ನ, ನೀವು ಹೇಗೆ ಮಾಡ್ತೀರಾ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ. ಅವ್ರು ಹೇಳಿದ್ದು, ಇಲ್ಲ ನೀವು ಬೆಲ್ಲ ಕರಗಿಸ್ಕೊಂಡು ಚೆನ್ನಾಗಿ ಬೆಲ್ಲದಲ್ಲಿ ನೀವು ಆ ಕುದಿಬೇಕದು ಚೆನ್ನಾಗಿ ಅಂತ ಹೇಳಿದ್ರು. ಹಾಗಾಗಿ ನಾನು ಇವಾಗ ಸೋಂದಾನಲ್ಲಿ ಹೇಗೆ ಮಾಡ್ತಾರೋ ಹಾಗೆ ಮಾಡ್ತಿದ್ದೀನಿ. ನೋಡಿ, ಬೆಲ್ಲದಲ್ಲಿ ಇದಾದಮೇಲೆ ನೋಡಿ ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿ ಚೆನ್ನಾಗಿ ತುಂಬ ಚೆನ್ನಾಗಿ ನೋಡಿ ಸಾಫ್ಟಾಗಿಬಿಟ್ಟಿದೆ. ಬೆಲ್ಲದಲ್ಲಿ ಹೀಗೆ ಬೇಯಿಸ್ಕೊತಾರೆ ಅವರು ಸೋಂದ ವಾದಿರಾಜ ಮಠದಲ್ಲಿ. ಇವಾಗ ನಾನು ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ.
ಚೆನ್ನಾಗಿ ಇದಾಗಬೇಕು. ಇವಾಗ ಈ ಗಸಗಸೆ ಕೊಬ್ಬರಿ ಎಲ್ಲ ಇದು ಮಾಡ್ಕೊಂಡಿದ್ನಲ್ಲ, ಜಾಕಾಯಿ ಎಲ್ಲ, ಅದನ್ನು ಇದಕ್ಕೆ ಹಾಕಿ ಇದು ಮಾಡಿದ್ದೆ. ಬಾದಾಮಿ, ಗೋಡಂಬಿ, ಗಸಗಸೆ, ಕೊಬ್ಬರಿ, ಜಾಪತ್ರೆ ಎಲ್ಲ ಮಿಕ್ಸಿಗೆ ಹಾಕಿ ನಾನು ಹಾಕಿದೆ. ಮತ್ತು ದ್ರಾಕ್ಷಿನ ತುಪ್ಪದಲ್ಲಿ ಚೆನ್ನಾಗಿ ಬಾಡಿಸಿದ್ದೆ ಹಾಕಿದೆ. ಇವಾಗ ಇದು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡಬೇಕು, ಚೆನ್ನಾಗಿ ಕುದಿಬೇಕು. ನೋಡಿ, ಹದವಾಗಾಗಿದೆ. ಅವರು ಹೀಗೆ ಮಾಡೋದು. ಸೊಂದ ವಾದಿರಾಜ ಮಠದಲ್ಲಿ ಈ ಥರ ಕಾಣಿಸ್ಬೇಕು. ಅಕ್ಕ ಇದು ಕಡಲೆಬೇಳೆ ಈ ಥರ ಕಾಣಿಸ್ಬೇಕು, ಆದರೆ ಬೆಂದಿರಬೇಕು. ನೋಡಿ, ನೀಟಾಗಿ ಹದವಾಗಿ ಆಗಿದೆ. ಇವಾಗ ಬೇರೆ ಪಾತ್ರೆಗೆ ಹಾಕ್ತೀನಿ. ಸ್ಟವ್ ಆಫ್ ಮಾಡಿ ಬೇರೆ ಪಾತ್ರೆಗೆ ಹಾಕ್ತೀನಿ. ನೋಡಿ, ಹೈಗ್ರೀವ ರೆಡಿ ಆಯಿತು. ನಿಮ್ಮನೆಯಲ್ಲೂ ಹಿಂಗೆ ಮಾಡಿಕೊಂಡು ನ ತಿಂದು ನನಗೆ ಹೇಳಿ. ವಾದಿರಾಜರ ಮಠದಲ್ಲಿ ಹೇಗೆ ಮಾಡಿದೆಯೋ ಹಾಗೆ ಮಾಡಿದ್ದೀನಿ. ಸರಿ, ಅದು ಚೆನ್ನಾಗಿ ಇಲ್ಲ ನಾನು ಸ್ಟೀಮಲ್ಲಿ ಬೇಯಿಸೋಕ್ಕಾಗಲ್ಲ ಅಂದರೆ ನೀವು ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಮಾಡ್ಬೋದು. ಏನಂದರೆ ಬೆಲ್ಲ ಕರಗಿರುತ್ತಲ್ಲ, ಆ ಬೆಂದಾದಮೇಲೆ ಬೆಲ್ಲದಲ್ಲಿ ಹಾಕಿ ಕುದಿಸ್ಬೇಕು ಚೆನ್ನಾಗಿ ಅಷ್ಟೇ. ಚೆನ್ನ ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಇದು ತುಂಬ ಜನ ಬಂದಿರೋ ಟೈಮಲ್ಲಿ ಹಬ್ಬ ಇದು ಎಲ್ಲ ಇದ್ದಾಗ ಈ ಸ್ವೀಟು ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲೂ ಹಿಂಗೆ ಮಾಡಿಕೊಂಡು ಹೈಗ್ರೀವನ್ನ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.